ಅಯ್ಯೋ ಫ್ರೆಂಡ್ಸ, ನೋಡಿ ಫ್ರೆಂಡ್ಸ, ಇವತ್ತಿನ ಕತೆ ಒಳಗೆ ನಮ್ಮ ಯಜಮಾನ್ರು ನನ್ನ ಜೊತೆ ಜಗಳ ಮಾಡಾಕತ್ತಾರೆ. ಡ್ಯೂಟಿಗೆ ಹೋಗಿರ್ತಾರೆ 2 ದಿನ, ಬಂದಾಗರ ಮನ್ಯಾಗ ನನ್ನ ಕೂಡ ಚೆಂದಾಗಿ ಮಾತಾಡೋದಿಲ್ಲ ನೋಡಿ ಫ್ರೆಂಡ್ಸ. ಇವತ್ತಿನ ಕತೆ ಒಳಗೆ ನಮ್ಮಿಬ್ಬರದು ಗಂಡ ಹೆಂಡ್ತಿದು ಜಗಳ ಐತ್ರಿ ಫ್ರೆಂಡ್ಸ, ನೀವು ಬಗೆಹರಿಸ್ಬೇಕು ನೋಡ್ರಿ.
ಬಾಯ್ ಮಾಡಬೇಡ, ಬಾಯಿ ಮುಚ್ಚು ನೀನು. ಹೊಳ್ಳಿ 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 ಮಾತಾಡ್ತಿ ನನಗ ನೀನು. ಆ ನಾ ಏನು ದಿನ ಮನ್ಯಾಗಿರಾವ, ಡ್ಯೂಟಿ ಮ್ಯಾಗ 2 ದಿನ ಹೋಗಿರ್ತಾನೆ, ಬಂದಾಗರ ಚಂದಾಗಿ ಉಣ್ಣು ತಿನ್ನ ಅಂತ ನಕ್ಕೊಂತ ಮಾತಾಡೋದು. ಏನಾರ ಕೇಳಿದ್ರೆ ಚಂದಾಗಿ ಹೇಳೋದ್ರ, ಎಲ್ಲಿರ್ತಾವು ಅಂತ ಹೇಳೋದಿಲ್ಲ, ಬಂದು ಹುಡುಕ್ಯಾಡಿನೂ ಕೊಡೋದಿಲ್ಲ. ಹಾಂ, ಎಷ್ಟು ಸೊಕ್ಕ ನಿಮ್ಮದು, ಕುತ್ಕೊಂಡು ಮನ್ಯಾಗ ಕುಂತು ತಿನ್ನಾಕತ್ತೀರಿ ನೋಡು, ಅದಕ್ಕೆ ಸೊಕ್ಕ ಬಂದೈತೆ ನಿಮಗೆ. ಹೊರಗಿನ ಬಿಸಿಲಿನ ಗೊತ್ತಿಲ್ಲ, ರೊಟ್ಟಿ ಕಟ್ಕೊಂಡು ಹೋಗಿದ್ರಂದ್ರೆ ಗೊತ್ತಾಕೈತಿ ನಿಮ್ಮದು, ಅದಕ್ಕೆ ಮಾಡಾಕತ್ತೀರಿ.
ಅಟ ಪುರ್ಸತ್ತಿರ್ಬೇಕು, ಸಮಾಧಾನ ಇರ್ಬೇಕು. ಮನುಷ್ಯ ಎದ್ದು ಬಂದು ಹುಡುಕ್ಯಾಡಿ ಕೊಡೋ ಮಟ ತಡ್ಕೋಬೇಕು. ಹಂಗೆ ನಿಂತ ಕಾಲ ಮ್ಯಾಗ ಸಿಟ್ಟು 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 ಮಾಡಿ ಬೇದಾಡ್ದು ಬಾಯಿ ಮಾಡಾಕತ್ರ ಏನು ಮಾಡ್ಬೇಕು? ನಾವು ಏನು ಖಾಲಿ ಇರ್ತೇವೆ? ಮುಂಜಾನೆ ಎದ್ದು ಎಳೆದಾಗಿಂದ ಕೈ ಪುರ್ಸತ್ತಿಲ್ಲ, ಈ ಎಳೆ ಆದರೂ ಇನ್ನೂ ಹೊಟ್ಟೆಗೆ ಕೂಳು ಭೇಟಿಯಾಗಿಲ್ಲ.
ಏ ನಿಮ್ಮ ನಿಮ್ಮ ಎದಕ್ಕೆ ಬಾಯ ಮಾಡಾಕತ್ತೀರಿ? ನೋಡಲ್ಲಿ ಅಲ್ಲಿಗೆ ಹೊರಗೆ ಕೇಳಾಕತ್ತೈತಿ ನಿಮ್ಮ ಬಾಯಿ. ಎಲ್ಲಾರು ಮಂದಿ ನಿಮ್ಮ ಮನ್ಯಾಗ ಬಾಯಾಗಾಕತ್ತೈತಿ ನೋಡ ಅನ್ನಕತ್ತಾರ. ನಾನು ಸತ್ನಿ ಅಂತ ಎದ್ದು ಓ ಎದ್ನ್ಯೋ ಬಿದ್ನಿ ಅಂತ ಓಡಿ ಬಂದಿ. ನಿಮಗೇನಾಗೈತಿ ಇಬ್ಬರಿಗಿನ ಮುಂಜಾನೆ ಆಗಿನಂದ ಬಾಯ್ ಮಾಡಾತ್ತೀರಿ? ನಾನು ಯಾಕೆ ಇದು ಮಾಡಾತ ಬಿಡ ಸುಮ್ಮನೆ ಇದ್ರೆ ನೀವೇನು ಚಲೋ ಮಾಡಿರಲ್ಲ ಇಬ್ರು, ಏನಾಗೈತಿ ನಿಮ್ಗೆ? ಏ ಸುಮ್ಮನೆ ಇರಲ್ಲ ನೀನಾರ. ಏನಯ್ಯಪ್ಪ, 2 ದಿನ ಡ್ಯೂಟಿ ಮ್ಯಾಗ ಹೊರಗೆ ಹೋಗಿರ್ತಿದೆ, ಬಂದಾಗರ ಮನಿ ಈಗ ಹೆಣ್ಮಕ್ಳು ಕೂಡ ಚಂದಾಗಿ ಇರಪ್ಪ, ನಕ್ಕೊಂತ ಮಾತಾಡ್ಕೊಂತ. ಏನು ಸಿಟ್ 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 ಮಾಡೋದು, ಹಂಗ್ಯಾಕೆ ಮಾಡ್ತಿದ್ದಿ?
ಬೇವ ನೀನೇ ಹೇಳ್ಬೇಕು, ಕರೆ ಹೇಳ್ಬೇ. ಈಕಿದ ಎಷ್ಟು ಸೊಕ್ಕು ನೋಡ್ಬೆ. ನಾನು ಆಕಿಗೆ ಈ ಗಾಡಿ ಚಾವಿ ಕೇಳಾಕತ್ತಾನೆ, ಎದ್ದು ಬಂದು ಒಂದಿಟ್ಟು ಗಾಡಿ ಚಾವಿ ಕೊಡವಳ್ಳಿಕಿ, ಎಷ್ಟು ಸೊಕ್ಕು ನೋಡಿಕಿದ.
ಅಲ್ರಿ ಅತ್ತಿಯಾರ, ಹೊರೆ ಮಾಡಾತಿಂದ್ರಿ ಕೈಯಾನ್ ಹೊರೆ ಬಿಟ್ಟು ಒಟ್ಟು ಕೈ ತೊಕೊಂಬರೋದು ಎಷ್ಟೊತ್ತಾಕತ್ರಿ? ಪುರ್ಸತ್ತಿಲ್ಲನ್ರಿ. ಹಂಗೆ ಹಚ್ಚಿ ನಿಂತು ಹೊಲಸು ಹೊಲಸು ಬೇಗಳ ಬೈಯಾಕತ್ತಾರ್ರಿ. ಮತ್ತು ಅದಕ್ಕೂ ನನಗೂ ನಮ್ಮ ಅವ್ವನ ಬೇದರ್ರಿ, ನನಗೂ ಸಿಟ್ಟು ಬಂತ್ರಿ.
ಯವ್ವ, ಯಾಕೆ ಬೇದ್ರ ಬೇಯಲ್ಲ, ನಾವೇನು ಮೈ ಮೇಲೆ ಮೂಡೋಂಗಿಲ್ಲ, ಸುಮ್ಮನೆ ಇರ್ಬೇಕಿಲ್ಲ ನೀನಾರ.
ಯಾಕ್ರಿ ನಮ್ಮ ಅವ್ವಾರನ್ನ ಯಾಕೆ ಬೈಬೇಕ್ರಿ ಇವರು? ನಮ್ಮ ಅವ್ವಾರು ಏನು ಮಾಡಿರ್ತಾರ್ರಿ? ಯಮ್ಮ ಮಾತಿಗೊಮ್ಮೆ ಬರೇ ನಮ್ಮ ಅವ್ವನ ತೊಗೊಂಡ ಮಾತಾಡ್ತಾರ್ರಿ ಇವರು.
ಆ ಇಲ್ಲ, ನಿಮ್ಮ ಅಪ್ಪನ ತೊಗೊಂಡು ಮಾತಾಡ್ತಾರೆ ತಡಿ ನಿನಗೆ.
ಅಯ್ಯೋ ಅಯ್ಯೋ, ಎಂಥದಕ್ಕೆ ಜಗಳ ಮಾಡಾತ್ರಿ? ಗಾಡಿ ಚಾವಿ ಸಲುವಾಗಿ ನೋಡಪ್ಪ. ನಿಮಗೆ ನೀನು ಗಾಡಿ ಎತ್ಕೊಂಡು ಅಡ್ಡಾಡ್ಬೇಕಾದ್ರೆ ಹೆಣ್ಮಕ್ಳು ಎದ್ದು ಬಂದು ನಿಮ್ಗೆ ಗಾಡಿ ಚಾವಿ ಹುಡುಕಿ ಕೊಡಬೇಕು, ಫೋನ್ ಹುಡುಕಿ ಕೊಡಬೇಕು, ಮತ್ತೊಂದು ಏನಾರ ಬಿಟ್ಟು ಹೋಗಿದ್ರೆ ಅದನ್ನ ಹುಡುಕಿ ಕೊಡಬೇಕು. ಯಾಕಪ್ಪ ನೀನೇ ಒಂದು 4 ಹೆಜ್ಜೆ ಮುಂದೆ ಕತ ಬಂದು ತೊಗೊಂಡು ಹೋಗಿದ್ರೆ ಏನು ಆಕಿತ್ತ? ಹಾಂ, ಇಷ್ಟು ಮಾಡಿದ್ರೆ ಚಂದ ಕಾಣ್ತೈತಿ ನಿಮಗೆ? ಹಂಗೆ ಮಾಡಕ್ಕೆ ಹೋಗ್ಬೇಡ್ರಿ. ನಗು ಆರ್ ಮುಂದೆ ನಾ ಗೇಡಂತ ಮಂಗ ಜಗಳ ಮಾಡಿದ್ರೆ ಏನು ಬರ್ತೈತಿ? ಹೋಗಿ ಹೋಗಿ ಶಾನೆ ಅದು ಎಲ್ಲಿ ಹೊಂಟಿ ನೋಡಿ ಹೋಗು, ತಗೋ ಎಲ್ಲೈತಿ ನೋಡಿ ಗಾಡಿ ಚಾವಿ ಅದು ತಗೋ, ತೊಗೊಂಡು ಎಲ್ಲಿ ಹೊಂಟಿ ನೋಡಿ ಹೋಗು. ಹೋಗುವ ನೀನು ಹೋಗಿ ಹೋಗಿ ಮಕ ತಕ್ಕ, ಮಕ ತಕ್ಕೊಂಡು ಏನು ಉದ್ಯೋಗ ಮಾಡಾತಿದ್ದಿ ನೋಡು, ಮಾಡೋಗು.